ನಮ್ಮ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ, ಭಾಷೆಯ ಮತ್ತು ಜಾನಪದದ ಬಗ್ಗೆ ಅಪಾರವಾದ ಕೆಲಸವನ್ನು ಮಾಡಿದ್ದಾರೆ. ಅಬೆ ಡುಬಾಯಿಸ್ ಅಂತಹ ಒಬ್ಬ ಪಾದ್ರಿ, ಮತ ಪ್ರಚಾರಕ್ಕೆ ಬಂದಂತಹ ಒಬ್ಬ ಪಾದ್ರಿ ಜಾನಪದದ ಬಗ್ಗೆ ಕೆಲಸ ಮಾಡಿದ್ದಾರೆ. ಕಿಟಲ್ ಒಂದು ನಿಘಂಟನ್ನೇ ಬರೆದಿದ್ದಾರೆ. ಇವತ್ತಿಗೂ ಆ ನಿಘಂಟನ್ನ ಮೀರಿಸುವಂತಹ ಮತ್ತೊಂದು ನಿಘಂಟು ನಮ್ಮ ಕನ್ನಡ ಸಾರಸ್ವತ ಲೋಕದಲ್ಲಿ ಕಂಡೇ ಇಲ್ಲ. ಫ್ಲೀಟ್, ಮೋಗ್ಲಿಂಗ್ ಮುಂತಾದ ಮಹನೀಯರೆಲ್ಲ ಇಲ್ಲಿ ಬಂದು ಕೆಲಸ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಹೇಗೆ ವಿದೇಶಿ ವಿದ್ವಾಂಸರುಗಳು ಬಂದು ಈ ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಬಗ್ಗೆ ಕೆಲಸ ಮಾಡ್ತಾ ಇದ್ರು, ಅದೇ ರೀತಿ ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿಯೂ ಸಹ ಈ ತರದ ಕೆಲಸಗಳು ನಡೀತಾ ಇದ್ವು. ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ, ಅವರವರ ಸಂದರ್ಭಗಳಿಗೆ ಅನುಗುಣವಾಗಿ, ಅವರ ಅಭಿರುಚಿಗಳಿಗೆ ಅನುಗುಣವಾಗಿ, ವೈಯಕ್ತಿಕವಾಗಿ ಮತ್ತು ಸಮಷ್ಟಿ ರೂಪದಲ್ಲಿ ಈ ರೀತಿಯ ಜಾನಪದ ಜಾನಪದವನ್ನು ಹುಡುಕುವಂತಹ, ದಾಖಲಿಸುವಂತಹ, ಅಧ್ಯಯನ ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಈಗ ಈ ವಿಷಯಕ್ಕೆ ಬರೋಣ. ಈಗ ನಮ್ಮ ಕರ್ನಾಟಕ ಜಾನಪದ ಪರಿಷತ್ತಿಗೆ ಯುನೆಸ್ಕೋ ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಕೊಟ್ಟಿದೆ, ತುಂಬಾ ಸಂತೋಷ. ಆದರೆ ಒಂದು ಸತ್ಯ ಏನಂದ್ರೆ, ಯುನೆಸ್ಕೋ ಅಂತಹ ಸಂಸ್ಥೆ ಜಾನಪದ ಪರಿಷತ್ತಿಗೆ ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಕೊಡುವುದಕ್ಕಿಂತ ಪೂರ್ವದಲ್ಲಿಯೇ ಜಾನಪದ ಪರಿಷತ್ತು ಇವತ್ತು ಅಮೆರಿಕನ್ ಕಾಂಗ್ರೆಸ್ ಫೋಕ್ಲೋರ್ ಇದೆಯಲ್ಲ, ಅಮೆರಿಕನ್ ಫೋಕ್ಲೋರ್ ಕಾಂಗ್ರೆಸ್ ಮಾಡುವ ಕೆಲಸಕ್ಕಿಂತ ಹೆಚ್ಚಿನ ರೀತಿಯ ಕೆಲಸವನ್ನ ಜಾನಪದ ಪರಿಷತ್ತು ನಾಗೇಗೌಡರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಮಾಡ್ಕೊಂಡು ಬಂದಿದೆ. ಇದನ್ನ ನಾನು ಯಾವುದೇ ವೇದಿಕೆಯಲ್ಲಿಯೂ ಸಹ ಹೆಮ್ಮೆಯಿಂದ ನಾನು ಹೇಳಬಲ್ಲೆ, ಅಮೆರಿಕನ್ ಫೋಕ್ಲೋರ್ ಕಾಂಗ್ರೆಸ್ಗಿಂತ ಹೆಚ್ಚಿನ ಕೆಲಸವನ್ನ, ಅದು ದಾಖಲಾತಿಯ ವಿಷಯದಲ್ಲಿರಲಿ, ಅಧ್ಯಯನದ ವಿಷಯದಲ್ಲಿರಲಿ, ಸಂಶೋಧನೆಯ ವಿಷಯದಲ್ಲಿರಲಿ, ಅಥವಾ ಸಂರಕ್ಷಣೆಯ ವಿಷಯದಲ್ಲಿರಲಿ, ಅಥವಾ ಸಂವರ್ಧನೆಯ ವಿಷಯದಲ್ಲಿರಲಿ, ಯಾವುದೇ ಜಾನಪದದ ಯಾವುದೇ ಆಯಾಮಗಳಿಗೆ ನಾವು ಬಂದರೂ ಜಾನಪದ ಪರಿಷತ್ತು ಅತ್ಯಂತ ಪರಿಣಾಮಕಾರಿಯಾದ ರಚನಾತ್ಮಕವಾದಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಹಿಂದೆಯೂ ಮಾಡಿದೆ, ಮುಂದೆಯೂ ಮಾಡ್ಕೊಂಡು ಬರ್ತಾ ಇದೆ ಅನ್ನುವುದನ್ನ ನಾನು ಘಂಟಾಘೋಷವಾಗಿ ಹೇಳಬೇಕು. ಇನ್ನ ನಾನು ಆಗ್ಲೇ ಹೇಳಿದಾಗೆ ಜಗತ್ತಿನ ಬೇರೆ ಬೇರೆ ದೇಶಗಳೆಲ್ಲ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಕಲೆಯ ಬಗ್ಗೆ, ನಮ್ಮ ಜನರ ಬದುಕಿನ ಬಗ್ಗೆ, ನಮ್ಮ ಜನರ ಸಾಹಿತ್ಯದ ಬಗ್ಗೆ, ನಮ್ಮ ಜನರ ಸಂಸ್ಕೃತಿಯ ಬಗ್ಗೆ ನಾವಿವತ್ತು ಮಾತನಾಡಬೇಕಾದ ಅಗತ್ಯವಿದೆ ಅನ್ನುವ ಒಂದು ಒತ್ತಡವನ್ನು ಯುನೆಸ್ಕೋ ಮೇಲೆ ಹೇರಿದಾಗ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಯುನೆಸ್ಕೋ ಒಂದು ಶಿಫಾರಸನ್ನ ಮಾಡಿ. ಏನ್ ಶಿಫಾರಸ್ ಅಂದ್ರೆ, folklore and tribal preservation of folklore and tribal culture.
ಜಾನಪದ ಸಂರಕ್ಷಣೆ ಮತ್ತು ಪಾರಂಪರಿಕ ಸಂಸ್ಕೃತಿಗಳನ್ನ ಉಳಿಸುವಂತಹ ಮತ್ತು ಅವುಗಳಿಗೆ ಪ್ರೋತ್ಸಾಹಿಸುವಂತಹ, ಅವುಗಳಿಗೆ ಹೆಚ್ಚಿನ ನೆರವನ್ನು ನೀಡುವಂತಹ ಒಂದು ಶಿಫಾರಸನ್ನ ಅದು ಕೈಗೊಳ್ಳುತ್ತೆ. ಅಷ್ಟನ್ನು ಬಿಟ್ಟರೆ ಆಮೇಲೆ ಯುನೆಸ್ಕೋ ಏನ್ ಮಾಡುತ್ತೆ, ಬೇರೆ ಬೇರೆ ಜಗತ್ತಿನ ಬೇರೆ ಬೇರೆ ದಾಶ ದೇಶಗಳಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂಘ ಸಂಸ್ಥೆಗಳು ಅಥವಾ ಸರ್ಕಾರಗಳನ್ನು ಗುರುತಿಸಿ ಅವುಗಳಿಗೆ ಅನುದಾನವನ್ನ ನೀಡುವಂತಹ ಕೆಲಸವನ್ನ ಮತ್ತು ಪ್ರೋತ್ಸಾಹವನ್ನ ನೀಡುವಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಾರೆ. ಇಷ್ಟನ್ನ ಬಿಟ್ಟರೆ ಜಗತ್ತಿನಲ್ಲಿ ಎಲ್ಲಿಯೂ ವಿಶ್ವ ಜಾನಪದ ಅನ್ನುವ ಒಂದು ಸ್ಲೋಗನ್ ಎಲ್ಲಿಯೂ ಇಲ್ಲ. ಅದ್ಯಾಕೆ ಬೇರೆ ಯಾವುದೇ ದೇಶದಲ್ಲೂ ವಿಶ್ವ ಜಾನಪದ ಆಚರಣೆ ಇಲ್ಲ? ನಾನು ಸ್ಪಷ್ಟ ಅಧಿಕೃತವಾಗಿ ನನ್ನ ಗ್ರಹಿಕೆ ಮತ್ತು ತಿಳುವಳಿಕೆ ಮಟ್ಟಿಗೆ ಹೇಳ್ತಾ ಇದ್ದೇನೆ. ನಮ್ಮ ದಕ್ಷಿಣ ಭಾರತದ ಕೆಲವು ರಾಜ್ಯಗಳನ್ನು ಹೊರತುಪಡಿಸಿದರೆ ಇನ್ನೆಲ್ಲಿಯೂ ವಿಶ್ವ ಜಾನಪದ ಆಚರಣೆ ಇಲ್ಲ. ಆದ್ರೆ ನಾನು ಕರ್ನಾಟಕದವನಾದ್ರಿಂದ, ನಾನು ಕರ್ನಾಟಕ ಜಾನಪದದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಹೆಮ್ಮೆಯಿಂದ ಹೇಳ್ಕೋಬಹುದು, ಕಲೇವಾಲವನ್ನು ಮೀರಿಸುವಂತಹ ಮಹಾಕಾವ್ಯಗಳು ನಮ್ಮ ಕರ್ನಾಟಕದಲ್ಲಿ ಮಲೆ ಮಹದೇಶ್ವರ ಇದ್ದಾನೆ, ಮಂಟೇಸ್ವಾಮಿ ಇದ್ದಾನೆ, ಮೈಲಾರಲಿಂಗ ಇದ್ದಾನೆ, ಯಲ್ಲಮ್ಮ ಇದ್ದಾಳೆ, ಜುಂಜಪ್ಪನ ಕಾವ್ಯ ಇದೆ, ಹತ್ತಾರು ಮಹಾಕಾವ್ಯಗಳು ನಮ್ಮಲ್ಲಿವೆ. ಆದರೆ ಆ ಪುಟ್ಟ ದೇಶ ರಾಷ್ಟ್ರೀಯತೆಯ ಸ್ವಾಭಿಮಾನದ ಸಂಕೇತವಾಗಿ, ತನ್ನ ದೇಶದ ಸ್ವಾಭಿಮಾನದ ಸಂಕೇತವಾಗಿ ಆ ಜನಪದ ಮಹಾಕಾವ್ಯ ಪ್ರಕಟ ದಿನವನ್ನ ಆ ತಂದೆ ಮಕ್ಕಳು ಇಬ್ಬರು ಕಂಡು ಹಿಡಿದಂತಹ ಆ ಕಲೇವಾಲ ಮಹಾಕಾವ್ಯವನ್ನ ಪ್ರಕಟ ಮಾಡಿದ ದಿನಾಂಕದಂದು ಅವರು ಅದನ್ನ ನ್ಯಾಷನಲ್ ಡೇ ಅಂತ ಡಿಕ್ಲೇರ್ ಮಾಡ್ತಾರೆ. ಫಿನ್ಲೆಂಡ್ ರಾಷ್ಟ್ರೀಯ ದಿವಸ ಅಂತ ಹೇಳಿ ಇವತ್ತಿಗೂ ಫಿನ್ಲೆಂಡ್ನಲ್ಲಿ ಆ ಕಲೇವಾಲ ಪ್ರಕಟವಾದ ದಿನವನ್ನ ರಾಷ್ಟ್ರೀಯ ದಿವಸ ಅಂತ ಆಚರಣೆ ಮಾಡ್ತಾರೆ. ಅದು ಆ ದೇಶ ಜಾನಪದದ ಬಗ್ಗೆ ಹೊಂದಿರುವಂತಹ ಗೌರವ, ಘನತೆ ಮತ್ತು ಸ್ವಾಭಿಮಾನದ ಸಂಕೇತ. ಆದರೆ ನಮ್ಮ ಕರ್ನಾಟಕದಲ್ಲಿ ಅದಿಲ್ಲ ಬಿಡಿ, ದುರಂತ, ನಮ್ಮ ಕರ್ನಾಟಕದ ದುರಂತ. ನಾವು ಪಿ ಕೆ ರಾಜಶೇಖರ್ ಅಂತಹ ಮನುಷ್ಯ ತನ್ನ ಇಡೀ ಬದುಕನ್ನ ಮಲೆಮಹದೇಶ್ವರ ಮಹಾಕಾವ್ಯಕ್ಕೆ ಸವಿಸಿದಂತಹ ಮನುಷ್ಯ, ಸಾವಿರಾರು ಪುಟಗಳ ಎರಡು ಸಂಪುಟಗಳನ್ನು ಹೊರಗಡೆ ತಂದಂತಹ ಮನುಷ್ಯ, ಅದನ್ನ ಪ್ರಕಟ ಮಾಡೋದಕ್ಕೆ ಇದ್ದ ಬದ್ದ ಸೈಟು ಎಲ್ಲ ಮಾರ್ಕೊಂಡು ಸಾಲ ಸೋಲ ಮಾಡ್ಕೊಂಡಂತ ಮನುಷ್ಯ.